ಈ ಬುಕ್ ಆ್ಯಕ್ಚುಲಿ ಸಖತ್ತಾಗಿರುತ್ತೆ. ಈ ಬುಕ್ನ ಓದಿದ್ರೆ ನೀವು ಲೈಫಲ್ಲೇ ಉದ್ಧಾರ ಆಗಿಬಿಡ್ತೀರಾ. ಹೀಗೆ ನಾನು ಹೇಳಿದ್ರೆ ನಾನು ಹೇಳಿದ್ನ ನಂಬ್ತೀರಾ, ಇಲ್ಲ ನನ್ನ ಮುಖನ ಹೆಂಗೆಂಗೋ ಇಟ್ಟಿದ್ನಲ್ಲ ಅದನ್ನ ನಂಬ್ತೀರಾ? ನನ್ನ ಮುಖನ ನೋಡಿ ಇವರು ಈ ಬುಕ್ ಬಗ್ಗೆ ಏನೋ ಸರ್ಕ್ಯಾಸ್ಟಿಕ್ ಆಗಿ ಮಾತಾಡ್ತಿದ್ದಾರೆ ಅಂತ ಅನಿಸಿರುತ್ತೆ ಅಲ್ವಾ? ಸೊ ಹಾಗೆ ಬಾಡಿ ಲ್ಯಾಂಗ್ವೇಜ್ನೇ ನಾವು ಹೆಚ್ಚಾಗಿ ನಂಬ್ತೀವಿ. ಯಾಕಂದರೆ ಪದಗಳಲ್ಲಿ ನಾವು ಸುಳ್ಳು ಹೇಳೋಕ್ಕೆ ಆಗುತ್ತೆ, ಆದರೆ ಬಾಡಿ ಲ್ಯಾಂಗ್ವೇಜಲ್ಲಿ ಸುಳ್ಳು ಹೇಳೋಕ್ಕೆ ಆಗಲ್ಲ ಅಂತಾನೆ ಈ ಆಥರ್ ಹೇಳ್ತಿದ್ದಾರೆ. ಅದೇ body language ಅನ್ನೋ ಬುಕ್. ನನಗೆ 4-5 ಲ್ಯಾಂಗ್ವೇಜಸ್ ಗೊತ್ತು, ಯಾಕೆ ಈ body language ಅನ್ನೋ ಪ್ರಶ್ನೆ ನಿಮಗೆ ಇದ್ದರೆ, ಆಥರ್ ಆಲನ್ ಪೀಸ್ ಅನ್ನೋರು ಏನು ಹೇಳ್ತಿದ್ದಾರೆ ಅಂದರೆ, body language 65% ನಾವು ಮಾತಾಡೋ ವಿಷಯಗಳಂತೆ. ಸೊ ನಾವು ಒಂದು ವಿಷಯನ ಹೇಳಬೇಕು ಅಂದ್ಕೊಳ್ತೀವಿ, ಆದರೆ ಹೇಳಿಲ್ಲ ಅಂದ್ರೂ ನಮ್ಮ ಬಾಡಿ ಅದನ್ನು ಕನ್ವೆ ಮಾಡಿಬಿಡುತ್ತೆ. ಅಂತಹ ಬಾಡಿ ಲ್ಯಾಂಗ್ವೇಜ್ನ ನೀವು ಅರ್ಥ ಮಾಡಿಕೊಂಡ್ರೆ ನಾವು ಮಾತಾಡೋ ವಿಷಯನ ಬೇರೆಯವ್ರಿಗೆ ಅರ್ಥ ಮಾಡಿಸೋಕ್ಕಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾರನ್ನಾದ್ರೂ ನೋಡಿ ಹೀಗೆ ಮಾಡಿದ್ರೆ ಹಾಯ್ ಅಂತಿದ್ದೀರಾ ಅಂತ ಅರ್ಥ. ಲ್ಯಾಂಗ್ವೇಜ್ ಗೊತ್ತಿಲ್ಲ ಅಂದರೂ ಅದೇ ಅರ್ಥ. ಹೀಗೆ ಹೇಳಿದ್ರೆ ಹಸಿವಾಗ್ತಿದೆ ಅಂತ ಅರ್ಥ. ಸೊ ಈ ರೀತಿಯ ವಿಷಯಗಳು ಯೂನಿವರ್ಸಲ್ಲಿ ಒಂದೇ ಆಗಿರುತ್ತೆ. ಈ ರೀತಿ ಕೆಲವು ಬಾಡಿ ಲ್ಯಾಂಗ್ವೇಜಸ್ ನಮ್ಮ ಜೀನಲ್ಲೇ ಇರುತ್ತಂತೆ. ಲೈಕ್ ಹೌದು ಅನ್ನೋದು, ಇಲ್ಲ ಅನ್ನೋದು, ಇದನ್ನೆಲ್ಲ ಚಿಕ್ಕ ಮಗು ಸಹ ಮಾಡುತ್ತೆ. ಹಾಲು ಬೇಕಾ ಅಂದರೆ ನೋ ಅನ್ನುತ್ತೆ. ಸೊ ಇದೆಲ್ಲ ನಮ್ಮ ಜೀನಲ್ಲೇ ಇರೋ ವಿಷಯಗಳು. ಸೊ ನಮಗೆ ಗೊತ್ತಿಲ್ಲದೆ ಇರೋ ನಮ್ಮ ಬಾಡಿಯಲ್ಲಿರೋ ಲ್ಯಾಂಗ್ವೇಜಸ್ ಏನು ಅನ್ನೋದೇ ಈ ಬುಕ್ಕಲ್ಲಿ ಹೇಳಿದ್ದಾರೆ. ನೀವು ಈ ಪೂರ್ತಿ ವಿಡಿಯೋ ನೋಡಿದ ಮೇಲೆ ನಾನು ಹೇಳಿರೋ body language secrets ನ ನೀವು ಯಾರ್ಯಾರ ಮೇಲೆ ಯೂಸ್ ಮಾಡ್ತೀರಾ? ಬಾಯ್ ಫ್ರೆಂಡ್ ಮೇಲೆನಾ, ಇಲ್ಲ ಗರ್ಲ್ ಫ್ರೆಂಡ್ ಮೇಲೆನಾ, ಫ್ಯಾಮಿಲಿನ, ಫ್ರೆಂಡ್ಸಾ, ಇಲ್ಲ ನೀವು ಕೆಲಸ ಮಾಡ್ತಿರೋ ಬಾಸ್ ಮೇಲೆನಾ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ವೆಯ್ಟ್ ಮಾಡ್ತಿರ್ತೀನಿ. ಅಷ್ಟೇ ಅಲ್ಲದೆ ಈ ವಿಡಿಯೋದಲ್ಲಿ ನಿಮಗೆ ಇರೋ ಡೌಟ್ಸ್ ಬಗ್ಗೆ ಕಮೆಂಟ್ ಮಾಡಿ. ಅದರಲ್ಲಿ ನಾನು ಯಾವ ಕಾಮೆಂಟ್ ಇಂಟ್ರೆಸ್ಟಿಂಗ್ ಆಗಿದೆಯೋ ಆ ಟಾಪ್ 3 ಕಮೆಂಟ್ಸ್ನ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ಆನ್ಸರ್ ಮಾಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. Let's get started. ಇವಾಗ ಪ್ರತಿಯೊಂದು ಗೆಸ್ಚರ್ಗೂ ಒಂದು ಮೀನಿಂಗ್ ಇದೆ. ನಾನು ಹೀಗೆ ನೋಡಿದ್ರೆ ಒಂದು ಮೀನಿಂಗ್ ಇದೆ, ಕೈ ಕಟ್ಕೊಂಡ್ರೆ ಒಂದು ಮೀನಿಂಗ್ ಇದೆ, ಕಿವಿ ಹತ್ರ ಕೈ ಇಟ್ಟರೆ ಒಂದು ಮೀನಿಂಗ್ ಇದೆ, ನೆಕ್ ಮೇಲೆ ಕೈ ಇಟ್ಟರೆ ಒಂದು ಮೀನಿಂಗ್ ಇದೆ, ಕೈ ಹೀಗೆ ಮಾಡಿದ್ರೆ ಒಂದು ಮೀನಿಂಗ್ ಇದೆ, ಹೀಗೆ ಕುತ್ಕೊಂಡ್ರೆ ಒಂದು ಮೀನಿಂಗ್ ಇದೆ, ಹೀಗೆ ನಿಂತ್ಕೊಂಡ್ರೆ ಒಂದು ಮೀನಿಂಗ್ ಇದೆ ಅಂತ ಅಷ್ಟೆಲ್ಲ ಮೀನಿಂಗ್ ಇದೆ. ಯಾರೋ ಒಬ್ರು ಒಂದನ್ನು ಹೇಳ್ತಾರೆ, ಅವರು ಇಷ್ಟ ಇದೆ ಅಂತಾನೆ ಹೇಳಿದ್ರು, ಆದರೆ ಅವ್ರ ಮುಖದಲ್ಲಿ ಏನೋ ಚೆನ್ನಾಗಿಲ್ಲ, ನನಗೇನೋ ಅವ್ರಿಗೆ ಇಷ್ಟ ಇಲ್ಲ ಅಂತಾನೆ ಅನ್ನಿಸ್ತಿದೆ, ನನಗೇನೋ ಅವರು ಸುಳ್ಳು ಹೇಳ್ತಿದ್ದಾರೆ ಅಂತ ನಮಗೆ ಯಾಕೆ ಅನಿಸುತ್ತೆ? ಯಾಕಂದರೆ ಅವರು ಹೇಳೋ ಮಾತಿಗೂ ಅವರ ಬಾಡಿ ಲ್ಯಾಂಗ್ವೇಜ್ಗೂ ಸಂಬಂಧನೇ ಇರಲ್ಲ. ನಿಮ್ಮ ತಲೆಯಿಂದ ಶುರು ಮಾಡಿ ಟೋಸ್ವರೆಗೂ ನಮ್ಮ ಬಾಡಿಯಲ್ಲಿರೋ ಪ್ರತಿಯೊಂದು ಪಾರ್ಟ್ ಸಹ ಒಂದು ವಿಷಯವನ್ನು ಕನ್ವೆ ಮಾಡುತ್ತೆ. ಅದನ್ನು ನಮಗೆ ಗೊತ್ತಿಲ್ಲದೆ ಆ್ಯಕ್ಚುಲಿ ನಾವು ಅದನ್ನು ಅರ್ಥ ಮಾಡಿಕೊಂಡ್ರೆ ನಮ್ಮ ಆಪೋಸಿಟಲ್ಲಿರೋರು ಏನು ಹೇಳ್ತಿದ್ದಾರೆ, ಏನು ಅನ್ಕೊಳ್ತಿದ್ದಾರೆ, ನಾನು ಮಾತಾಡೋದು ಅವ್ರಿಗೆ ಇಷ್ಟ ಇದೆಯಾ ಇಲ್ವಾ, ನಮ್ಮನ್ನ ಅವರು ಹೊಡಿತಾರಾ ಇಲ್ವಾ, ನಮಗೆ ಅವ್ರನ್ನ ರೊಮ್ಯಾಂಟಿಕ್ ಆಗಿ ಇಷ್ಟ ಆಗಿದೆಯಾ ಇಲ್ವಾ ಅನ್ನೋದೆಲ್ಲ ತಿಳ್ಕೊಳ್ಬೋದು. ತುಂಬ ಮಕ್ಕಳು ಅವರ ಅಪ್ಪ ಅಮ್ಮ ಹಿಂದೆ ಬಚ್ಚಿಟ್ಕೊಳ್ತಾರೆ. ಯಾಕೆ ಅಂದರೆ ತುಂಬ ಸ್ಟ್ರೇಂಜರ್ಸ್ ಇದ್ದಾರೆ ಅನ್ನೋವಾಗ ಅವರ ಪೇರೆಂಟ್ಸ್ ಹಿಂದೆ ನಿಂತ್ಕೊಂಡ್ರೆ ಅವರು ಕಾನ್ಫಿಡೆಂಟಾಗಿ ಫೀಲ್ ಆಗ್ತಾರೆ. ಅದನ್ನು ನಾವು ಇವಾಗಲೂ ಮಾಡ್ತೀವಿ. ಹೇಗೆ ಅಂದರೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋದು. ಜನರಲ್ ಆಗಿ ಒಬ್ರು ಕೈ ಕಟ್ಕೊಂಡು ನಿಂತ್ಕೊಳ್ತಿದ್ದಾರೆ ಅಂದರೆ ಅವರು ಕಾನ್ಫಿಡೆಂಟ್ ಆಗಿ ಇಲ್ಲ, ಕಾನ್ಫಿಡೆನ್ಸ್ ಬೇಕು ಅನ್ನೋದಕ್ಕೆ ಅವರು ಕೈ ಕಟ್ಟಿದ್ದಾರೆ ಅಂತ ಅರ್ಥ. ಪ್ಲಸ್ ಯಾವಾಗ ಅವರು ಕೈ ಕಟ್ಟದೆ ನಾರ್ಮಲ್ ಆಗಿ ನಿಂತ್ಕೊಳ್ತಾರೋ ಆವಾಗಲೇ ಅವರು ಕಂಪ್ಲೀಟ್ಲಿ ಓಪನ್ ಅಪ್ ಮಾಡ್ತಿದ್ದಾರೆ ಅಂತ ಅರ್ಥ. ಒಬ್ರ ಹತ್ರ ನೀವು ಮಾತಾಡ್ತಿರೋವಾಗ ಅವರು ಕೈ ಕಟ್ಕೊಂಡು ನಿಂತ್ಕೊಂಡಿದ್ದಾರೆ ಅಂದರೆ ಕಂಪ್ಲೀಟ್ಲಿ ಅವರು ಓಪನ್ ಅಪ್ ಆಗಿಲ್ಲ ಅಂತ ಅರ್ಥ. ಇನ್ನೊಂದು ಕೈನ ನಾವು ಹೀಗೆ ಅರ್ಧಕ್ಕೆ ಕಟ್ತೀವಿ. ಫಾರ್ ಎಕ್ಸಾಂಪಲ್, ಈ ಅವಾರ್ಡ್ ಫಂಕ್ಷನಲ್ಲೆಲ್ಲ ನೋಡಿದ್ರೆ ಕೈನ ಮುಂದೆ ಹೀಗೆ ಕಟ್ಕೊಂಡಿರ್ತಾರಲ್ಲ, ಸೊ ಅದು ಏನಕ್ಕೆ ಅಂದರೆ ಗ್ರೂಪ್ ಆಫ್ ಸ್ಟ್ರೇಂಜರ್ಸ್ ಇದ್ದಾರೆ, ಹೊಗಳ್ತಿದ್ದಾರೆ ಬೇರೆ, ಆದರೆ ಅದನ್ನು ರಿಸೀವ್ ಮಾಡ್ಕೊಳ್ಳೋವಾಗ ಒಂಥರ ಗಾಬರಿ ಆಗುತ್ತಲ್ಲ, ಅದನ್ನು ಹೊರಗೆ ತೋರಿಸ್ಬಾರ್ದು ಅನ್ನೋದಕ್ಕೋಸ್ಕರ ಕೈನ ಹೀಗೆ ಕಟ್ಕೊಳ್ತಾರಂತೆ. ಜನರಲಿ ನಮ್ಮ ಮುಂದೆ ನಾವು ಏನನ್ನೋ ಇಟ್ಕೊಂಡು ಹೈಡ್ ಮಾಡ್ತಿದ್ದೀವಿ ಅಂದ್ರೇನೆ ನಾವು ಡಿಫೆನ್ಸಿವ್ ಮೋಡಲ್ಲಿದ್ದೀವಿ ಅಂತ ಅರ್ಥ. ಅದನ್ನು ಪಾಸಿಟಿವ್ ಆಗಿನೂ ತಗೊಳ್ಬೋದು, ನೆಗೆಟಿವ್ ಆಗಿನೂ ತಗೊಳ್ಬೋದು. ಫಾರ್ ಎಕ್ಸಾಂಪಲ್, ಈ ರೀತಿ ಚೇರಲ್ಲಿ ಅವರು ಕುತ್ಕೊಂಡಿದ್ದಾರೆ ಅಂದರೆ ಅವರು ಹೆಚ್ಚು ಡಿಫೆನ್ಸಿವ್ ಮೋಡಲ್ಲಿದ್ದಾರೆ ಅನ್ನೋ ರೀತಿ body language ಕನ್ವೆ ಮಾಡುತ್ತಂತೆ. ಅವರು ನಿಮ್ಮನ್ನ ನೋಡ್ತಿಲ್ಲ, ಕೈ ಕಟ್ಕೊಂಡು ಕೆಳಗೆ ನೋಡ್ತಿದ್ದಾರೆ ಅಂದರೆ ನೀವು ಹೇಳ್ತಿರೋ ಯಾವುದಕ್ಕೂ ಅವರು ಅಗ್ರಿ ಮಾಡ್ತಿಲ್ಲ. ತಲೆ ಬೇಕಾದರೆ ಹೀಗೆ ಶೇಕ್ ಮಾಡ್ಬೋದು, ಆದರೆ ಅವರ body language ಟೋಟಲ್ ಆಗಿ ಅದನ್ನ ತೋರಿಸಿಕೊಡುತ್ತೆ. ಸೊ ಈ ರೀತಿ ನೀವು ಕೈ ಕಟ್ಟೋದು, ಆರ್ಮ್ನ ಹೀಗೆ ಇಟ್ಕೊಳ್ಳೋದು, ಇದೆಲ್ಲದಕ್ಕೂ ಬೇರೆ ಬೇರೆ body language ಇದೆಯಂತೆ. ನಂತರ ನಾವು ಒಬ್ರ ಹತ್ರ ಮಾತಾಡ್ತಿದ್ದೀವಿ, ಅವರು ಕೇಳ್ತಿದ್ದಾರೆ, ಅವರು ನಿಜವಾಗ್ಲೂ ಡೀಪಾಗಿ ಕೇಳ್ತಿದ್ದಾರಾ ಇಲ್ಲ ಕೇಳೋ ರೀತಿ ಆ್ಯಕ್ಟ್ ಮಾಡ್ತಿದ್ದಾರಾ, ನಾವು ಹೇಳೋದಕ್ಕೆ ಅವರು ಸಪೋರ್ಟಿವ್ ಆಗಿ ಇದ್ದಾರಾ ಇಲ್ವಾ ಅನ್ನೋದನ್ನ ನಾವು ಮೊದಲೇ ತಿಳ್ಕೊಂಡ್ರೆ, ಸಪೋಸ್ ನಾವು ಮಾತಾಡೋದು ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ನಾವೇ ನಮ್ಮ ಮರ್ಯಾದೆನ ಕಾಪಾಡ್ಕೊಂಡು ಆ ಕಾನ್ವರ್ಸೇಷನ್ನ ಅಲ್ಲಿಗೆ ಎಂಡ್ ಮಾಡಿ ಎಸ್ಕೇಪ್ ಆಗ್ಬೋದು. ಅದನ್ನ ಅರ್ಥ ಮಾಡ್ಕೊಳ್ದೆ ನಾವು ಮಾತಾಡ್ತಾನೆ ಇದ್ರೆ ಅವರು ಸ್ವಲ್ಪ ಹೊತ್ತಾದ್ಮೇಲೆ ಹೀಗೆ ಮಾಡ್ತಾರೆ, ಹಾಂ ನಿಜಾನೇ ಅಂತಾರೆ. ನಂತರ ಬೇರೆ ಎಲ್ಲೋ ನೋಡ್ತಾರೆ, ಯಾವಾಗಪ್ಪ ಎದ್ದೋಗ್ತೀನಿ ಅನ್ನೋ ರೀತಿ ಕೂತ್ಕೊಂಡಿರ್ತಾರೆ. ಈ ರೀತಿ body language ನೀವು ಅಬ್ಸರ್ವ್ ಮಾಡೋಕ್ಕಾಗುತ್ತೆ. ಈ ಸಿಟಿಯಲ್ಲಿ ಬೆಳೆದವರೆಲ್ಲ ಸ್ವಲ್ಪ ಸೊಫಿಸ್ಟಿಕೇಟೆಡ್ ಆಗಿ ಇದ್ದಿರ್ತಾರೆ. ಕ್ಲೋಸ್ ಆಗಿ ತುಂಬ ಜನ ಇದ್ರೂ ಸಹ ಎಸಿಲೆಲ್ಲ ಇದ್ದಿರ್ತಾರಾ, ಸೊ ಹತ್ರದಲ್ಲೇ ಒಬ್ರು ಇದ್ದಾರೆ ಅನ್ನೋದು ಅಷ್ಟು ಕಷ್ಟ ಅಂತ ಅನ್ಸಲ್ಲ. ಸೊ ಹ್ಯಾಂಡ್ ಶೇಕ್ ಮಾಡಿ, ಹಗ್ ಮಾಡಿ, how are you ಅಂತೆಲ್ಲ ಹೇಳ್ತೀವಿ. ಅದೇ ವಿಲೇಜಿಂದ ಬಂದವರೆಲ್ಲ ನೋಡಿದ್ರೆ ಅವರು ಹೊಲದಲ್ಲಿ ಕೆಲಸ ಮಾಡಿರ್ತಾರೆ, ತುಂಬ ಸ್ವೆಟ್ಟಿಯಾಗಿರುತ್ತೆ. ಹಾಗಾಗಿ ಒಬ್ರಿಗೆ ಹತ್ರದಲ್ಲಿ ಹೋಗಲ್ಲ, ದೂರದಿಂದಲೇ ಚೆನ್ನಾಗಿದ್ದೀರಾ, ಎಲ್ಲ ಓಕೆನಾ ಅಂತ ಹೀಗೆ ಮುಗಿಸ್ಬಿಡ್ತಾರೆ.
ಸೊ ಈ ವಿಷಯಗಳನ್ನ ಸಹ ಬಾಡಿ ಲ್ಯಾಂಗ್ವೇಜಿಂದ ಕಂಡುಹಿಡಿಬೋದು ಅಂತ ಹೇಳ್ತಿದ್ದಾರೆ. ಅದು ಮಾತ್ರ ಅಲ್ಲದೆ ತುಂಬ ಓದಿರೋರು ನಾನು ಮಾತಲ್ಲೇ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಲ್ಲ, ಯಾಕೆ ಈ ಕೈ ಕಾಲ್ನೆಲ್ಲ ಆಡಿಸ್ಬೇಕು ಅಂತ ಅವರು ಬಾಡಿ ಲ್ಯಾಂಗ್ವೇಜ್ನ ತುಂಬ ಕಡಿಮೆ ಮಾಡ್ಕೊಳ್ತಾರಂತೆ. ಆದರೆ ನನ್ನಂಥವರೆಲ್ಲ ಪದಗಳನ್ನ ಯೂಸ್ ಮಾಡಿ ಬಾಡಿ ಲ್ಯಾಂಗ್ವೇಜ್ನ ಸಹ ಯೂಸ್ ಮಾಡ್ತೀವಿ. ಸೊ ಇದರಿಂದ ಒಬ್ಬರು ಎಷ್ಟು ಓದಿದ್ದಾರೆ ಅನ್ನೋದನ್ನು ಸಹ ಈಸಿಯಾಗಿ ಕಂಡುಹಿಡಿಬೋದು ಅಂತ ಹೇಳ್ತಿದ್ದಾರೆ. ಒಬ್ಬರು ನಿಜ ಹೇಳ್ತಿದ್ದಾರಾ ಇಲ್ಲ ಸುಳ್ಳು ಹೇಳ್ತಿದ್ದಾರಾ ಅಂತ ಕಂಡುಹಿಡಿಯೋಕ್ಕೂ ತುಂಬ body language ಸಿಗ್ನಲ್ಸ್ ಎಲ್ಲ ಇದೆಯಂತೆ. ಅದರಲ್ಲಿ ಮುಖ್ಯವಾಗಿ ಅವರು ಮಾತಾಡುವಾಗ ಕೈನ ಹೀಗೆ ಇಟ್ಕೊಂಡ್ರೆ ಅವರು ಓಪನ್ ಆಗಿ ಮಾತಾಡ್ತಿಲ್ಲ, ಹೀಗೆ ಮಾಡಿದ್ರೆ ಅವರು ಓಪನ್ ಆಗಿ ತುಂಬ ಕ್ಯಾಶುವಲ್ ಆಗಿ ನಿಮ್ಮ ಹತ್ರ ಮಾತಾಡ್ತಿದ್ದಾರೆ ಅಂತ ಅರ್ಥ ಅಂತೆ. ಸೊ ನೀವೊಂದು ಸುಳ್ಳು ಹೇಳುವಾಗ ಸ್ವಲ್ಪ ಕಾನ್ಷಿಯಸ್ ಆಗಿ ನೋಡಿ. ಓಪನ್ ಹ್ಯಾಂಡ್ಸ್ನ ಜೊತೆ ಸುಳ್ಳು ಹೇಳೋಕ್ಕೆ ನಮಗೆ ಕಷ್ಟವಾಗಿರುತ್ತೆ. ಯಾಕೆ ಹಾಗೆ ಅದನ್ನೆಲ್ಲ ನಾನು ಮಾಸ್ಟರ್ ಮಾಡ್ಕೊಳ್ತೀನಿ ಅಂದರೆ, ಜನರಲಿ ಈ ಪೊಲಿಟಿಷಿಯನ್ಸ್, ಆ್ಯಕ್ಟರ್ಸ್ ಇವರೆಲ್ಲ ಅದನ್ನು ಮಾಸ್ಟರ್ ಮಾಡಿನೇ ಇಟ್ಟಿರ್ತಾರಂತೆ. ನಿಮ್ಮ ಹಾರ್ಮೋನ್ಸ್ ನೀವು ಸುಳ್ಳು ಹೇಳ್ತೀರಾ ಅಂತ ಗೊತ್ತಾಗಿದ್ದ ಕೂಡಲೇ ಅದಕ್ಕೆ ಬೇಕಾದ ಕೆಲಸನ ಮಾಡೋಕ್ಕೆ ಶುರು ಮಾಡಿಬಿಡುತ್ತೆ. ಅಂದರೆ ನೀವು ಸುಳ್ಳು ಹೇಳುವಾಗ ಆ ಸುಳ್ಳನ್ನು ಕಂಪ್ಲೀಟಾಗಿ ಹೇಳೋಕ್ಕೆ ಬಿಡದೆ ನಿಮ್ಮ ಫಿಂಗರ್ಸ್ ಹೀಗೆ ಬಾಯಿ ಹತ್ರ ಬರೋದಾಗಲಿ, ಯಾರಾದರೂ ನಿಮ್ಮನ್ನ ಬೈತಿದ್ದಾರೆ ಅಂದರೆ ಛ ನನಗೆ ಅದು ಕೇಳೋಕ್ಕೆ ಇಷ್ಟ ಇಲ್ಲ ಅಂತ ನಿಮ್ಮ ಕಿವಿ ಹತ್ರ ಕೈ ಹೋಗೋದು ಈ ರೀತಿ ಆಗುತ್ತೆ. ನಿಮಗೆ ಇಷ್ಟ ಇಲ್ಲದೆ ಇರೋದನ್ನು ಒಬ್ರು ಮಾತಾಡ್ತಿದ್ದಾರೆ ಅಂದರೆ ನೆಕ್ ಹತ್ರ ಕೈ ಈ ರೀತಿ ಇಟ್ಕೊಳ್ಳೋದು, your pain in my neck ಅನ್ನೋ ರೀತಿ ಹೀಗೆಲ್ಲ ನಾವು ಮಾಡ್ತೀವಿ ಅಂತೆ. ನಿಮ್ಮ body language ಹೇಗೆ ಹೀಗೆಲ್ಲ ಬದಲಾಗ್ತಿದೆ ಅಂತ ನೀವು ನೋಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ರೆ, ನಿಮ್ಮ ಕೆಳಗೆ ಕೆಲಸ ಮಾಡ್ತಾರಲ್ಲ ಅವ್ರ ಹತ್ರ ನೀವು ಮಾತಾಡೋವಾಗ ನೀವು ಹೇಗಿರ್ತೀರಾ ಅನ್ನೋದನ್ನು ನೋಡಿ. ನೀವು ಹೀಗೂ ಕುತ್ಕೊಂಡು ಮಾತಾಡ್ಬೋದು, ಹಾಂ ಆಮೇಲೆ ಏನಾಯ್ತು ಅಂತ ಫ್ರೆಂಡ್ಸ್ ಜೊತೆ ಎಲ್ಲ ಈ ರೀತಿ ಮಾತಾಡ್ಬೋದು. ಆದರೆ ಅದೇ ನಿಮ್ಮ ಬಾಸ್ ಮುಂದೆ ಹೀಗೆ ಕುತ್ಕೊಳ್ತೀರಾ? ಚಾನ್ಸೇ ಇಲ್ಲ. ಒಬ್ರು ದೊಡ್ಡವ್ರನ್ನ ನೋಡಿದ್ರೆ ಹೀಗೆ ಮಾಡ್ತೀವಿ, ಏಜ್ ಆಗಿರೋರ್ನ ನೋಡಿದ್ರೆ ಹೇಗಿದ್ರಾ ಅನ್ನೋ ಹಾಗೆ. ಇದೆಲ್ಲ ಹೇಗೆ ಅದಾಗದೆ ಬರುತ್ತೆ ಅಂದರೆ ನಮ್ಮ ಹಾರ್ಮೋನ್ಸೇ ಆ ಕೆಲಸ ಮಾಡುತ್ತಂತೆ. ಹಾರ್ಮೋನ್ಸೇ ಒಳಗೆ ಕೆಲಸ ಮಾಡುತ್ತೆ ಅಂದರೆ ಹೇಗೆ ನಾವು ಅದನ್ನ ಮೋಸ ಮಾಡೋಕ್ಕಾಗುತ್ತೆ? ಸೊ ಒಬ್ರು ಸುಳ್ಳು ಹೇಳ್ತಿದ್ದಾರಾ ಇಲ್ವಾ ಅಂತ ಆ್ಯಕ್ಚುಲಿ ಅವರು ಏನು ಅಂದ್ಕೊಳ್ತಿದ್ದಾರೆ ಅನ್ನೋದನ್ನು ಅವರ ಬಾಡಿ ಲ್ಯಾಂಗ್ವೇಜಿಂದ ಪಟ್ ಅಂತ ನಾವು ಕಂಡುಹಿಡಿಬೋದು. ಈ ನಾಯಿ, ಬೆಕ್ಕು, ಹುಲಿ, ಸಿಂಹದ ರೀತಿ ಮನುಷ್ಯರಾದ ನಾವು ಸಹ ಒಂದು ಟೆರಿಟರಿ ಅನ್ನೋದನ್ನು ಇಟ್ಟಿರ್ತೀವಂತೆ. ಫಾರ್ ಎಕ್ಸಾಂಪಲ್, ಆಫೀಸಲ್ಲಿ ಒಂದು ಚೇರ್ ಇದೆ, ಇಲ್ಲ ಕ್ಯಾಂಟೀನಲ್ಲಿ ಹೋಗಿ ನಾವು ಕುತ್ಕೊಳ್ತೀವಂದ್ರೆ ಒಂದು ಪ್ಲೇಸಲ್ಲಿ ನಾವು ರೆಗ್ಯುಲರ್ ಆಗಿ ಕುತ್ಕೊಂಡು ಅಭ್ಯಾಸ ಆಗಿರುತ್ತೆ. ಆ ಪ್ಲೇಸಲ್ಲಿ ಬೇರೆ ಯಾರಾದರೂ ಬಂದು ಕುತ್ಕೊಂಡ್ರೆ ನಿಮಗೆ ಅಷ್ಟು ಕೋಪ ಬರುತ್ತೆ, ಏನೋ ಅದಕ್ಕೆ ನಾವು ಕಾಸು ಹಾಕಿ ತಗೊಂಡಿರೋ ಜಾಗ ಅನ್ನೋ ರೀತಿ. ಅವರ ಪಾರ್ಟ್ನರ್ ಒಬ್ರು ಇದ್ದಾರೆ ಅಂದರೆ ಅವರ ಶೋಲ್ಡರಲ್ಲಿ ಕೈ ಹಾಕೋದು, she is main ಇಲ್ಲ he is main ಅನ್ನೋ ಟೆರಿಟರಿನ ಮೇಂಟೈನ್ ಮಾಡೋಕ್ಕೆ ಅಂತ ಹೇಳ್ತಿದ್ದಾರೆ. ಸೊ ಇಬ್ಬರು ನಿಂತ್ಕೊಂಡು ಮಾತಾಡ್ತಿದ್ದಾರೆ ಅಂದರೆ ಅವರ ಮಧ್ಯೆ ಇರೋ ಗ್ಯಾಪ್ನ ಇಕ್ಕಿ ಅವರು ಫಸ್ಟ್ ಟೈಮ್ ಮೀಟ್ ಮಾಡ್ತಿದ್ದಾರಾ ಇಲ್ಲ ಇಬ್ಬರು ಫೇಸ್ ಟು ಫೇಸ್ ನಿಂತ್ಕೊಂಡು ಮಾತಾಡ್ತಿದ್ದಾರೆ ಅಂದರೆ ಅವರು ಜನರಲಿ ಕ್ಲೋಸ್ ಅಂತ.
ತುಂಬ ಕ್ಲೋಸ್ ಆಗಿ ನಿಂತ್ಕೊಂಡು ಮಾತಾಡ್ತಿದ್ದಾರೆ ಅಂದರೆ ತುಂಬಾನೇ ಕ್ಲೋಸ್, ಕೈಯೆಲ್ಲ ಹೋಲ್ಡ್ ಮಾಡಿಕೊಂಡು ಮಾತಾಡ್ತಿದ್ದಾರೆ ಅಂದರೆ ಆಬ್ವಿಯಸ್ಲಿ ಕ್ಲೋಸ್ ಅಂತ. ಆದರೆ ಇಬ್ಬರು ಮಾತಾಡೋವಾಗ ಕೈ ಕಟ್ಕೊಂಡು ಹೌದಾ ಸರಿ ಈ ರೀತಿ ಮಾತಾಡ್ತಿದ್ದಾರೆ ಅಂದರೆ ಮೇ ಬಿ ಅವರು ಅಷ್ಟೆಲ್ಲ ಕ್ಲೋಸ್ ಇಲ್ಲ, ಅವರು ಜಸ್ಟ್ ಮಾತಾಡ್ತಿದ್ದಾರೆ ಅಷ್ಟೇ. ಆ ಕಾಲದಲ್ಲಿ ರಾಜ ಎಲ್ಲ ಇರ್ತಾರಲ್ಲ, ಅವರ ಚೇರ್ ಸೈಜ್ ಹೇಗಿರುತ್ತೆ? ಈವನ್ ಆಫೀಸಲ್ಲಿ ಮ್ಯಾನೇಜರ್ನ ಚೇರ್ ಕೂಡ ದೊಡ್ಡದಾಗಿರುತ್ತಲ್ಲ, ಹಿಂದೆಗಡೆ ಉದ್ದವಾಗಿ, ಏನಿವರು ಹಾಗೆ ಬೆಂಡಾಗಿ ಮಲಗ್ಬಿಡ್ತಾರಾ ಅಂತ ಥಿಂಕ್ ಮಾಡೋ ಹಾಗೆ ಇರುತ್ತೆ. ಆ್ಯಕ್ಚುಲಿ ಅದು ಯಾಕೆ ಅಂದರೆ ಅವರ ಪವರ್ನ ತೋರ್ಸೋಕೆ. ಅದೇ ನೀವು ಕುತ್ಕೊಳ್ಳೋ ಚೇರಲ್ಲಿ ಬ್ಯಾಕ್ ರೆಸ್ಟ್ ಅಷ್ಟು ಹೈಟಾಗಿ ಇರಲ್ಲ, ಆ್ಯಂಡ್ ಆಲ್ಸೋ ಅವರ ಚೇರಲ್ಲಿ ಆರ್ಮ್ ರೆಸ್ಟ್ ಇರುತ್ತೆ, ಕಾನ್ಫಿಡೆಂಟಾಗಿ ಹೀಗೆ ಹೊರ್ಕೊಂಡು ಕುತ್ಕೊಂಡು ಮಾತಾಡೋಕ್ಕೆ. ಅವರ ಚೇರ್ನ ಹೈಟ್ ಸಹ ಜಾಸ್ತಿ ಮಾಡ್ಕೊಂಡಿರ್ತಾರೆ. ಆದರೆ ನೀವು ಕುತ್ಕೊಳ್ಳೋ ಚೇರ್ ಸ್ವಲ್ಪ ಹೈಟ್ ಕಮ್ಮಿಯಾಗಿ, ಕೆಲವು ಚೇರ್ಸಲ್ಲಿ ಆರ್ಮ್ ರೆಸ್ಟ್ ಇಲ್ಲದೆ ಈ ರೀತಿ ಮಾಡ್ತಾರೆ. ಇದು ಅವರ ಸ್ಟೇಟಸ್ನ ತೋರ್ಸೋಕೆ. ಸೊ ಬರೀ ಚೇರಲ್ಲೇ ಅವರ ಸ್ಟೇಟಸ್ನ ತೋರ್ಸೋಕ್ಕಾಗುತ್ತಂತೆ. ನೀವು ಸಪೋಸ್ ಒಂದು ಟೇಬಲಲ್ಲಿ ಕುತ್ಕೊಂಡಿದ್ದೀರಾ, ಇಬ್ರು ಹೋಗಿದ್ದೀರಾ ಊಟ ಮಾಡೋಕೆ ಆ್ಯಂಡ್ ಆಪೋಸಿಟ್ ಆಗಿ ಕುತ್ಕೊಂಡಿದ್ದೀರಾ ಅಂದ್ಕೊಳ್ಳಿ. ಜನರಲ್ ಆಗಿ ನಮ್ಮ ಹ್ಯೂಮನ್ ಮೈಂಡ್ ಹೇಗೆ ಪ್ರಿಪೇರ್ ಆಗುತ್ತೆ ಅಂದರೆ, ಆ ಕಡೆ ಅರ್ಧ ಭಾಗ ನಿಮ್ಮದು, ಈ ಅರ್ಧ ಭಾಗ ನಂದು ಅನ್ನೋ ರೀತಿ ಪ್ರಿಪೇರ್ ಆಗಿಬಿಡುತ್ತೆ. ಸೊ ಏನೋ ಫುಡ್ ಆರ್ಡರ್ ಮಾಡಿದ್ದೀವಿ, ಅದು ಆ ಲೈನ್ನ ಕ್ರಾಸ್ ಆದರೆ ಯಾಕೆ ಅದು ಅವ್ರ ಕಡೆ ಹೋಗಿದೆ ಅಂತ ನಮಗೆ ಒಂದು ಫೀಲ್ ಬರೋ ಹಾಗೆ ನಮ್ಮ ಹ್ಯೂಮನ್ ಟೆಂಡೆನ್ಸಿಯಲ್ಲೇ ಆ ವಿಷಯ ಇದೆ. ಮನೆ ಆಗ್ಬೋದು, ನಾವು ಯೂಸ್ ಮಾಡೋ ಥಿಂಗ್ಸ್ ಆಗ್ಬೋದು, ನಾವು ಯೂಸ್ ಮಾಡೋ ವೆಹಿಕಲ್ ಆಗ್ಬೋದು, ಇದನ್ನೆಲ್ಲ ಹಲವು ಪ್ಲೇಸಲ್ಲಿ ಇದು ನಂದು ಅನ್ನೋ ಹಾಗೆ ನಾವು ಮಾರ್ಕ್ ಮಾಡಿ ಇಡ್ತಾ ಇರ್ತೀವಿ. ದೇಹದಲ್ಲಿ ತುಂಬ ತುಂಬ ಮುಖ್ಯವಾದ ಪಾರ್ಟ್ ಅಂದರೆ ಕಣ್ಣನ್ನು ನೋಡಿನೇ ಅವರು ಸುಳ್ಳು ಹೇಳ್ತಿದಾರಾ ಇಲ್ವಾ ಅನ್ನೋದನ್ನು ಕಂಡುಹಿಡಿಬೋದು ಅಂತ ಹೇಳ್ತಾರಲ್ಲ. ಯೂಶಿಯಲಿ ಈ ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ನೋಡಿದ್ರೆ ಸ್ಪಾಟ್ ಲೈಟ್ ಹಾಕಿರ್ತಾರೆ. ಯಾಕಂದರೆ ಕಣ್ಣಲ್ಲಿ ಪ್ಯೂಪಿಲ್ ಇದೆ ಅಲ್ವಾ, ಅದು ದೊಡ್ಡದಾಗ್ತಿದ್ಯಾ ಚಿಕ್ಕದಾಗ್ತಿದ್ಯಾ ಅನ್ನೋದನ್ನು ಇಕ್ಕಿ ಇವರು ನಿಜ ಹೇಳ್ತಿದ್ದಾರಾ ಸುಳ್ಳು ಹೇಳ್ತಿದ್ದಾರಾ ಅನ್ನೋದನ್ನು ಕಂಡುಹಿಡಿಬೋದಂತೆ. ಇನ್ನೊಂದು, ಆಮ್ರೆಸ್ಟ್ ಇರೋ ಚೇರ್ಸ್ನೆಲ್ಲ ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಕೊಡಲ್ವಂತೆ, ಹೇಗೆ ಕೂರಿಸ್ಬಿಡ್ತಾರೆ. ಸೊ ಅವರು ಓಪನ್ ಆಗಿ ಇರೋವಾಗ ಓಪನ್ ಆಗಿ ಮಾತಾಡಬೇಕು. ನೀವು ಒಬ್ರ ಹತ್ರ ಮಾತಾಡೋವಾಗ ಈ ಪ್ಲೇಸ್ನ ನೋಡಿ ಮಾತಾಡಿದ್ರೆ ಬಿಸ್ನೆಸ್ ಓರಿಯೆಂಟೆಡ್ ಆಗಿ ಮಾತಾಡ್ತಿದ್ದೀರಾ ಅಂತ ಅರ್ಥ. ಸ್ವಲ್ಪ ಸೋಷಿಯಲೈಸ್ಡ್ ಆಗಿ ಮಾತಾಡಿದ್ರೆ ಇಲ್ಲಿವರೆಗೂ ಯೂಸ್ ಮಾಡ್ಕೊಳ್ತಾರಂತೆ. ತುಂಬ ರೊಮ್ಯಾಂಟಿಕ್ ಆಗಿ ಇಂಟಿಮೇಟ್ ಆಗಿರೋ ಜನ ಫುಲ್ ಆಗಿ ಎಲ್ಲಿ ಬೇಕಾದರೆ ನೋಡಿ ಮಾತಾಡ್ಬೋದು, ಆ ರೀತಿ ಇರ್ತಾರೆ. ಸೊ ನಿಮ್ಮ ಕಣ್ಣಿನ ದೃಷ್ಟಿ ಎಲ್ಲಿ ಹೋಗ್ತಿದೆ ಅನ್ನೋದನ್ನ ಇಕ್ಕಿ ಒಬ್ಬರಿಗೆ ನೀವು ಯಾವ ಲೆವೆಲ್ಗೆ ಕ್ಲೋಸ್, ನಿಮ್ಮ ರಿಲೇಶನ್ಶಿಪ್ ಏನು ಅನ್ನೋದನ್ನ ಹೇಳೋಕ್ಕಾಗುತ್ತಂತೆ. ನೀವು ಒಬ್ರು ಮನೆಗೆ ಹೋಗ್ತೀರಾ, ಹಸ್ಬೆಂಡ್ ಆ್ಯಂಡ್ ವೈಫ್ ಕೂತ್ಕೊಂಡಿರ್ತಾರೆ, ಅದರಲ್ಲಿ ನೀವು ಅವ್ರ ಹತ್ರ ಒಂದು ವಿಷಯನ ಮಾತಾಡೋಕೆ ಇಷ್ಟಪಡ್ತೀರಾ ಅಂದರೆ ಅದರಲ್ಲಿ ಯಾರು ಡಿಸಿಷನ್ ತಗೊಳ್ತಾರೆ ಅನ್ನೋದನ್ನು ಈಸಿಯಾಗಿ ನೀವು ಜಡ್ಜ್ ಮಾಡೋಕ್ಕಾಗುತ್ತಂತೆ. ಹೇಗೆ ಅಂದರೆ, ಯಾರು ಮೊದಲು ಯಾವ ಬಾಡಿ ಲ್ಯಾಂಗ್ವೇಜ್ನ ಯೂಸ್ ಮಾಡ್ತಾರೆ, ಆ ಬಾಡಿ ಲ್ಯಾಂಗ್ವೇಜ್ನ ಯಾರು ಕಾಪಿ ಮಾಡ್ತಾರೆ ಅನ್ನೋದನ್ನು ನೋಟ್ ಮಾಡಿದ್ರೇ ಫಸ್ಟ್ body language use ಮಾಡಿರ್ತಾರಲ್ವ, ಅವರೇ ಡಿಸಿಷನ್ ಮೇಕರ್. ಸಪೋಸ್ ಅದೇನಾದರೂ ವೈಫ್ ಆಗಿದ್ದರೆ ಹಸ್ಬೆಂಡ್ನ ಹಾಗೆ ಇಗ್ನೋರ್ ಮಾಡಿ ಎಕ್ಸ್ಕ್ಯೂಸ್ ಮಿ ಮೇಡಮ್ ಅಂತ ನೀವು ಮಾತಾಡೋಕ್ಕೆ ಶುರು ಮಾಡಿಬಿಟ್ರೆ ನಿಮ್ಮ ಕಾನ್ವರ್ಸೇಷನ್ ಸಕ್ಸಸ್. ಒಂದು ಹುಡುಗಿನಾನೋ ಇಲ್ಲ ಹುಡುಗನೋ ನೀವು ಫಸ್ಟ್ ಟೈಮ್ ಮೀಟ್ ಆಗ್ತೀರಾ, ನೋಡಿದ ತಕ್ಷಣ ಮೂವಿಯಲ್ಲಿ ತೋರಿಸೋ ರೀತಿ ಏನೋ ಮ್ಯಾಜಿಕ್ ಆಗುತ್ತಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಆದರೆ ಮ್ಯಾಜಿಕ್ ಆಗ್ತಿದೆಯಾ ಇಲ್ವಾ, ಅವ್ರಿಗೆ ನಿಮ್ಮನ್ನ ಇಷ್ಟ ಆಗಿದೆಯಾ ಇಲ್ವಾ, ಅವ್ರಿಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಇದೆಯಾ ಇಲ್ವಾ ಅನ್ನೋದನ್ನು ಅವರ body language ಇಕ್ಕಿನೇ ಕಂಡುಹಿಡಿಬೋದಂತೆ. ಅದು ಹೇಗೆ ಅನ್ನೋದೆಲ್ಲ ನಾನು ಹೇಳಲ್ಲ. ಅಂತಹ ಇಂಪಾರ್ಟೆಂಟ್ ವಿಷಯಕ್ಕೆಲ್ಲ ನೀವು ಈ ಬುಕ್ನ ಓದಿ ಅಂತ ಹೇಳ್ತೀನಿ. ಸೊ ಅದರ ಬಗ್ಗೆ ನೀವು ಕಂಪ್ಲೀಟಾಗಿ ತಿಳ್ಕೊಳ್ಬೇಕಂದ್ರೆ ಈ ಬುಕ್ನಾನೇ ನೀವು ಓದಬೇಕು. ಸೊ ಈ ಬುಕ್ ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ನ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ಬೈ ಮಾಡಿ. ನಿಮಗೆ ಬಾಡಿ ಲ್ಯಾಂಗ್ವೇಜ್ನ ಬಗ್ಗೆ ಇನ್ನಷ್ಟು ವೀಡಿಯೋಸ್ ಬೇಕಂದರೆ ಆಲ್ರೆಡಿ ನಾನು 2 ವೀಡಿಯೋಸ್ ಮಾಡಿದ್ದೀನಿ, ಆ ವೀಡಿಯೋಸ್ನ ಟ್ಯಾಗ್ ಮಾಡಿರ್ತೀನಿ, ಮಿಸ್ ಮಾಡದೆ ನೋಡಿ. ಆ್ಯಂಡ್ ಈ ವಿಡಿಯೋ ಚೆನ್ನಾಗಿತ್ತು, ಇದರಿಂದ ಏನೋ ಕಲ್ತ್ಕೊಂಡೆ ಅಂತ ಫೀಲ್ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಯಾರಿಗೆ ಇದು ಯೂಸ್ ಆಗುತ್ತೋ ಅವ್ರಿಗೆ ಶೇರ್ ಮಾಡಿ. ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗ್ತೀನಿ. Until then take care, bye.